ಹಾಯ್ ಸರ್, ನಮಸ್ತೆ.
ನಮಸ್ತೆ.
ಸರ್, ಬಿಗ್ ಬಾಸ್ ನೋಡ್ತಿದ್ದೀರಾ?
ಹೌದು.
ಸರ್, ಕೆಲವೇ ದಿನಗಳಿದಾವೆ ಗ್ರ್ಯಾಂಡ್ ಫಿನಾಲಿ.
ಓಕೆ, ಹೌದು.
ಸರ್, ಯಾರು ಗೆಲ್ಲಬೇಕು ಸರ್?
ನಮಗೆ Varthur Santosh ಅವ್ರು ಗೆಲ್ಲಬೇಕು. Varthur Santosh ಅವ್ರು ಯಾಕೆ ಅಂದರೆ ಅವರು ಒಂದು ಹಳ್ಳಿಕಾರನ್ನ ಒಂದು ಬ್ರ್ಯಾಂಡಾಗಿ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಮತ್ತು ಅವರು ಯಾಕೆಂದರೆ ಅವರು ಮಾತಾಡೋಕೆ ಅವ್ರಿಗೆ ತುಂಬ ಚಾನ್ಸ್ಗಳಿತ್ತು, ಬಟ್ ಅವರು ಯಾವಾಗಲೂ ಮಾತಾಡಲ್ಲ, ಯಾವಾಗ ಮಾತಾಡ್ಬೇಕು ಅವಾಗ ಮಾತ್ರ ಮಾತಾಡ್ತಾರೆ. ಮತ್ತು ಒಬ್ಬ ರೈತರ ಮಗ ಆಗಿ ಹೆಂಗಿರಬೇಕು ಅನ್ನೋದನ್ನ ಅವರು ತೋರಿಸ್ಕೊಟ್ಟಿದ್ದಾರೆ. ರೈತರ ಮಗ ಆಗಿ ಯಾವಾಗಲೂ ತೋಟದಲ್ಲೇ ಕೆಲಸ ಮಾಡ್ಕೊಂಡು, ಕೆಲವ್ರದ್ದೆಲ್ಲ ಒಪಿನಿಯನ್ ಆ ಥರನೇ ಇರುತ್ತೆ, ರೈತರ ಮಕ್ಕಳಾದರೆ ಹಿಂಗೆ ಇರಬೇಕು, ಹಳ್ಳಿಲೇ ಇರಬೇಕು ಅಂತ. ಬಟ್ ಅವರು ಒಬ್ಬ ಮಾಡ್ರನ್ ರೈತ ಮಗ ಆಗಿ ಹೆಂಗಿರ್ಬೋದು ಅನ್ನೋದನ್ನ ತೋರಿಸ್ಕೊಟ್ಟಿದ್ದಾರೆ. ಎಷ್ಟೋ ಜನ ಯೂತ್ಸ್ಗೆ ಇನ್ಸ್ಪಿರೇಷನ್ ಅವರು. ಸೊ ಇದು Varthur Santosh ಅವರು ಗೆಲ್ಲಬೇಕು ಅಂತೇಳಿ ನಾವು ಸಪೋರ್ಟ್ ಮಾಡ್ತಾ ಇದ್ದೀವಿ.
ಯಾಕಂದ್ರೆ ಇನ್ನೊಂದು
ಅವ್ರ ಆಪೋಸಿಟಾಗಿ ಬೇರೆಯವ್ರು ಯಾರಿದ್ದಾರೋ ಅವ್ರು ಬರಲಿ ಹಳ್ಳಿಕಾರ್ ಒಡೆಯ ಅನ್ನೋದು ಕಾಂಪಿಟೇಷನ್ಗೆ. ಅದು ರೈತ ಸಂಘದಾಗಲಿ ಬೇರೆದಾಗಲಿ ಯಾವುದು ಸಂಘಗಳಿದಾವಲ್ಲ ಅದರಲ್ಲೇ ಎಲೆಕ್ಷನ್ ನಡೀಲಿ, ಯಾರು ಗೆಲ್ತಾರೋ ಅವ್ರಿಗೆ ಹಳ್ಳಿಕಾರ್ ಒಡೆಯ ಅನ್ನೋದು ಕೊಡಲಿ. ಬಟ್ ಹಳ್ಳಿಕಾರ್ ಒಡೆಯ ಅನ್ನೋದನ್ನ ಅದು ಅವ್ರು ತಗೊಂಡಿರೋದು ಬಿರುದಲ್ಲ, ಜನಗಳು ಕೊಟ್ಟಿರೋ ಬಿರುದು ಅದು. ಸೊ ಇದು ಅದನ್ನು ಯಾರು ಕಿತ್ಕೊಳ್ಳೋಕ್ಕೂ ಆಗಲ್ಲ, ಏನೂ ಮಾಡೋಕ್ಕಾಗಲ್ಲ.
ಸರ್, ಹಂಗೆ ಡ್ರೋನ್ ಪ್ರತಾಪ್ ಬಗ್ಗೆ ಹೇಳಿ ಸರ್.
ಡ್ರೋನ್ ಪ್ರತಾಪು ಪಕ್ಕ ಫೇಕ್ ನಂಬರ್ ಒನ್ನು ಸರ್. ಅವನು ಅವನು ನೋಡಿದ್ರೇ ಗೊತ್ತಾಗುತ್ತೆ. ಇದು ಇಡೀ ಕರ್ನಾಟಕನೇ ಮೋಸ ಮಾಡಿರೋನ್ಗೆ ಬಿಗ್ ಬಾಸ್ ಮೋಸ ಮಾಡೋದು ಕಷ್ಟನಾ? ಸೊ ಅವ್ನು ಎಷ್ಟೇ ಇದ್ರೂ ಅವ್ನು ಯಾವ ಕಡೆ ಅವ್ನಿಗೆ ಅಡ್ವಾಂಟೇಜ್ ಇರುತ್ತೋ ಆ ಕಡೆನೇ ಆಡ್ತಾ ಇದ್ದಾನೆ. ಈಗ ಇಷ್ಟು ದಿವಸ ಸೈಲೆಂಟಾಗಿದ್ದ, ಇವಾಗ ಇದು ಸಂಗೀತ ಜೊತೆ ಸೇರಿಕೊಂಡು ಏನೋ ಗಿಮಿಕ್ ಮಾಡ್ತಾ ಇದ್ದಾನೆ. ಅವ್ನು ಏನು ಜನದ ಸಪೋರ್ಟ್ ಏನಕ್ಕೆ ಅಂದರೆ ನಮ್ಮ ಜನ ಸ್ವಲ್ಪ ಮುಗ್ಧರು, ಏನೋ ಇನ್ನೊಂದು ಚಾನ್ಸ್ ಕೊಡೋಣ ಅಂತ ಹೇಳ್ಬಿಟ್ಟು ಸಪೋರ್ಟ್ ಮಾಡ್ತಾವ್ರೆ. ಅವ್ನು ಆ ಸಪೋರ್ಟ್ನು ಪಕ್ಕ ಮಿಸ್ಯೂಸ್ ಮಾಡ್ಕೊಂತಾನೆ ಅನ್ನೋ ಕಾನ್ಫಿಡೆನ್ಸ್ ನನಗೈತೆ. ಪಕ್ಕ ಅವ್ನು ಫೇಕ್ ನಂಬರ್ ಒನ್ನು, ಪಕ್ಕ ಅವನು ಇದು ಬಿಗ್ ಬಾಸ್ ವಿನ್ ಆಗಲ್ಲ.
ಅವ್ರ ಅಪ್ಪ ಅಮ್ಮ ನೋಡಿದ್ರೆ ಏನ್ ಅನ್ಸುತ್ತೆ ಸರ್ ನಿಮಗೆ?
ಅವ್ರ ಅಪ್ಪ ಅಮ್ಮನ ನೋಡಿದ್ರೆ ಪಾಪ ಅವರು ಪಾಪ ಈಗ ನಮ್ಮ ಅಪ್ಪ ಅಮ್ಮ ಥರನೇ ಮುಗ್ಧರು. ಮಕ್ಕಳನ್ನ ಅವನು ಅವರು ಎಜುಕೇಷನ್ ಕೊಡ್ಸಿದ್ದಾರೆ, ಎಲ್ಲ ಕೊಡ್ಸಿದ್ದಾರೆ. ಬಟ್ ಏನು ಮಾಡ್ತೀರಾ, ಅವನು ಹೋಗಿದ್ದ ದಾರಿ ಸರಿ ಇಲ್ಲ ಅಷ್ಟೇ. ಈಗ ಜನಗಳ್ನೆಲ್ಲ ಮೋಸ ಮಾಡಿಕೊಂಡು ಸುಳ್ಳು ಹೇಳ್ಕೊಂಡು.
ಹಾಯ್ ಸರ್, ನಮಸ್ತೆ.
ನಮಸ್ತೆ ಸರ್.
ಸರ್, ಬಿಗ್ ಬಾಸ್ ನೋಡ್ತಾ ಇದ್ದೀರಾ?
ನೋಡ್ತೀನಿ ಸರ್.
ಸರ್, ಕೆಲವೇ ದಿನಗಳಿದಾವೆ ಬಿಗ್ ಬಾಸ್ ಫಿನಾಲಿ.
ಹಾಂ, ಹೌದು.
ಸರ್, ಯಾರು ಗೆಲ್ಲಬೇಕು ಸರ್?
Varthur Santosh ಅಣ್ಣ.
ಏನಕ್ಕೆ?
ಅವರು ತುಂಬ ಜನರಿಗೆ ಒಳ್ಳೇದು ಮಾಡ್ತಾ ಇದ್ದಾರೆ. ಇನ್ನು ಅದು ಗೆದ್ಮೇಲೆ ಕೂಡ ಇದು ರೇಸ್ ಮಾಡಿಸ್ತಿದ್ದೀನಿ ಅಂದಿದ್ದಾರೆ. ಮಾಡಿಸಿದ್ರೆ ಚೆನ್ನಾಗಿರುತ್ತೆ. ನಮಗೂ ಯೂತ್ಗೆ ಇವಾಗ ರೇಸ್ ಬಗ್ಗೆ ಗೊತ್ತಾಗತ್ತೆ, ಹಳ್ಳಿಕಾರ್ ಬಗ್ಗೆ ಗೊತ್ತಾಗತ್ತೆ, ರೈತರ ಬಗ್ಗೆ ಗೊತ್ತಾಗತ್ತೆ. ಸೊ ಅದಕ್ಕೋಸ್ಕರ ಅಣ್ಣ ಗೆಲ್ಲಿ ಅಂತ ನಾವು ಇದು ಮಾಡ್ತೀವಿ.
ಇವತ್ತು
ಹ್ಞೂ ಸರ್, ಬೆಂಕಿ ಮೇಡಮ್ ಆಚೆ ಹೋಗ್ಬಿಟ್ರೆ ನಮಗೆಲ್ಲ ಸ್ವಲ್ಪ ಕಷ್ಟ ಇರತ್ತೆ.
ಹಾಂ,
ಅದನ್ನು ಹೆಂಗೆ ಇದು ಇದು ಮಾಡೋದಂತ ಗೊತ್ತಾಗ್ತಾ ಇಲ್ಲ. ಆ, ಬೆಂಕಿ ಮೇಡಮ್ ಇರಬೇಕಂತ ನಮ್ಮ ಮನಸ್ಸಿಗೆ.
ಅವ್ರು ಹೋದಾಗ ಇವರು ಕಣ್ಣೀರು ಹಾಕೋತಾರೆ
ಹಾಂ ಹೌದು ಸರ್, ಹೌದು, ನೋಡಿದ್ದೀವಿ ನೋಡಿದ್ದೀವಿ.
ಪ್ರೋಮೋದಲ್ಲಿ.
ಹಾಂ, ಪ್ರೊಮೋದಲ್ಲಿ ನೋಡಿದ್ದೀವಿ. ಇವತ್ತು ನೋಡ್ತೀವಿ ಏನಾಗತ್ತೆ ಅಂತ. ಬೆಂಕಿ ಮೇಡಮ್ ಹೋಗ್ಬಿಟ್ರೆ ನಾವೆಲ್ಲ ಬಿಗ್ ಬಾಸ್ ನೋಡೋದೇ ಬಿಟ್ಬಿಡ್ತೀವಿ.
ಇದು ಡ್ರೋನ್ ಪ್ರತಾಪ್ ಅವ್ರ ಬಗ್ಗೆ ಹೇಳ್ಬೇಕಾದ್ರೆ?
ಸರ್, ಡ್ರೋನ್ ಪ್ರತಾಪ್ ಬಗ್ಗೆ ಮಾತಾಡೋದೇ ಬೇಡ ಸರ್. ಅವ್ರ ಬಗ್ಗೆ ಮಾತಾಡಿದ್ರೆ ನೆಕ್ಸ್ಟ್ ನಾವೇ ಟ್ರೋಲ್ ಆಗಿರ್ತೀವಿ.
ಯಾಕೆ ಸರ್?
ಸರ್, ಅವರು ಒಂಥರ ತಪ್ಪು ಮಾಡಿದ್ದಾರೆ. ಬಟ್ ಇಲ್ಲಿ ಬಿಗ್ ಬಾಸ್ಗೆ ಬಂದು ಒಳ್ಳೆ ಜನ ಜ ಒಳ್ಳೇದು ಮಾಡ್ಕೊತವ್ರೆ ಅವರು. ಅವ್ರ ಪಾಡಿಗೆ ಅವ್ರು ಆಡ್ತವ್ರೆ. ಸೊ ಒಳ್ಳೆ ಸೇಫ್ ಗೇಮ್ ಆಡ್ತಾ ಇದ್ದಾರೆ. ಸೇಫ್ ಗೇಮ್ ಅಂತಲ್ಲ, ಗೇಮ್ನ ಅವ್ರೊಬ್ಬರೇ ಅರ್ಥ ಮಾಡ್ಕೊಂಡಿರೋದು. ಬೇರೆಯವರೆಲ್ಲ ಬರ್ತಾರೆ, ಕಿತ್ತಾಡ್ತಾರೆ, ಹೋಗ್ತಾರೆ. ಬಟ್ ಅವರೊಬ್ಬರೇ ಬುದ್ಧಿ ಯೂಸಿ ಬ್ರೈನ್ ಯೂಸ್ ಮಾಡ್ಕೊಂಡು ಆಡ್ತಾ ಇರೋದು ಅದನ್ನ.
Okay sir. Hi madam, ನಮಸ್ತೆ.
Hi sir.
Madam, ಬಿಗ್ ಬಾಸ್ ನೋಡ್ತಿದ್ದೀರಾ?
ಹಾಂ, ನೋಡ್ತಿದ್ದೀವಿ.
ಮೇಡಮ್, ಕೆಲವೇ ದಿನಗಳಿದೆ ಬಿಗ್ ಬಾಸ್ ಫಿನಾಲಿ.
ಹೌದೌದು ಹೌದೌದು.
ಅಮ್ಮ, ಯಾರು ಗೆಲ್ಬೇಕಮ್ಮ?
ನನ್ನ ಪ್ರಕಾರ ಪ್ರತಾಪ್ ಗೆಲ್ಲಬೇಕು. ಅವನು ಸ್ಟಾರ್ಟಿಂಗಿಂದ ಆಡಿಲ್ಲ, ಬಟ್ ಅವನು ಬ ಬೆಳೆದು ಬಂದಿರೋ ಇಂದ್ರ ಅವ್ನು ಗೆಲ್ ಗೆಲ್ಲಬೇಕು. ಇಲ್ಲ ಅಂದರೆ ಸಂಗೀತ, ಇಬ್ಬರಲ್ಲಿ ಯಾರು ಗೆದ್ದರೂ ಓಕೆ.
ಏನಕ್ಕೆ ಗೆಲ್ಬೇಕಮ್ಮ?
ಸಂಗೀತ ಎಲ್ಲರಿಗೂ ಒಂದು ಏನು ಹೇಳ್ತಾರೆ, ಮಾಡೆಲ್ ಆಗಿರ್ಬೋದು. ಅವ್ನು ಪ್ರತಾಪ್ ಕೂಡ ಅಷ್ಟೇ, ಒಂದು ಹಳ್ಳಿ ಕಡೆಯಿಂದ ಬಂದು ಒಂದು ಒಬ್ಬರಿಗೆ ಹೆಂಗೆ ಬೆಳಿಬೇಕು ಅನ್ನೋದು ಮಾಡೆಲ್ ಆಗಿದ್ದಾರೆ ಅಂತ ನನ್ನ ಪ್ರಕಾರ ಹೇಳ್ಬೋದು.
ಮತ್ತೆ ವರ್ತೂರ್ ಸಂತೋಷ್ ಅವ್ರ ಬಗ್ಗೆ ಹೇಳ್ಬೇಕಮ್ಮ.
ಅವರು ಆ್ಯಕ್ಚುಲಿ ಸ್ಟಾರ್ಟಿಂಗಿಂದ ಅಷ್ಟೊಂದೇನು ಚೆನ್ನಾಗಿ ಆಡ್ಕೊಂಬಂದಿಲ್ಲ. ಇವಾಗ ಇವಾಗ ಮಾತು ಎಲ್ಲ ಚೆನ್ನಾಗಿದೆ, ಚೆನ್ನಾಗಿ ಗೇಮ್ ಕೂಡ ಆಡ್ತಿದ್ದಾರೆ. ಅವರು ಟಾಪ್ ಫೈವ್ ಬರ್ಬೋದು ಅಂದ್ಕೊತೀನಿ.
ನಿಮ್ಮ ಪ್ರಕಾರ ಒಬ್ರು ಗೆಲ್ಲೋದಾದ್ರೆ?
ಪ್ರತಾಪ್ ಇಲ್ಲ ಸಂಗೀತ, ಇಬ್ಬರಲ್ಲಿ ಟೈ ಆಗ್ಬೋದು ಅನ್ಕೊತೀನಿ.
ಓಕೆ ಅಮ್ಮ, thank you ಅಮ್ಮ.
ನನಗೆ ಕಾರ್ತಿಕ್ ಗೆಲ್ಬೇಕು ಸರ್.
ಏನಕ್ಕೆ ಅಮ್ಮ?
ಅವರು ಡೇ ಒನ್ನಿಂದ ಹೇಗಿದ್ದಾರೋ ಹಾಗೇ ಇದ್ದಾರೆ, ಚೆನ್ನಾಗಿ ಆಟ ಆಡ್ತಿದ್ದಾರೆ.
ಹಾಂ.
ಹಾಗಾಗಿ ಅವ್ರಿಗೆ ಒಂದು ಎರಡು ವೀಕಿಂದ ಸ್ವಲ್ಪ ಡಲ್ ಆಗಿದ್ದಾರೆ, ಬಟ್ ಡೇ ಒನ್ನಿಂದ ಹೇಗಿದ್ದಾರೆ ಹಾಗೇ ಇದ್ದಾರೆ. ಅವರೇ ಗೆಲ್ಲಬೇಕು ಸರ್.
ಈಗ ವರ್ತೂರ್ ಸಂತೋಷ್ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಅಮ್ಮ?
ವರ್ತೂರ್ ಸಂತೋಷ್ ಚೆನ್ನಾಗಿ ಆಡ್ತಿದ್ದಾರೆ, ಬಟ್ ಅವ್ರಿಗಿಂತ ಕಾರ್ತಿಕ್ ನಮ್ಮ ಫೇವ್ರೇಟ್, ಅವರೇ ಗೆಲ್ಬೇಕು.
ಈಗ ಪ್ರತಾಪ್ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಮೇಡಮ್?
ಪ್ರತಾಪು ಚೆನ್ನಾಗಿ, ಎಲ್ಲರೂ ಚೆನ್ನಾಗಿ ಆಡ್ತಿದ್ದಾರೆ ಸರ್. ಬಟ್ ಎಲ್ರಿಗಿಂತ ಹೇಳ್ಬೇಕು, ಟಾಸ್ಕಲ್ಲಾಗಲಿ ಒಂದು ಏನೇ ಆದರೂ ಚೆನ್ನಾಗಿ ಆಡ್ತಿರೋದು ಕಾರ್ತಿಕ್, ಅವ್ರು ಗೆಲ್ಲಬೇಕು.
ಓಕೆ ಓಕೆ ಅಮ್ಮ, thank you. Hi sir, ನಮಸ್ತೆ.
ಹಾಂ, ನಮಸ್ತೆ ಸರ್.
ಸರ್, ಬಿಗ್ ಬಾಸ್ ನೋಡ್ತಿದ್ದೀರಾ?
ಹಾಂ, ನೋಡ್ತೀನಿ ಸರ್.
ಸರ್, ಕೆಲವೇ ದಿನಗಳಿದಾವೆ ಬಿಗ್ ಬಾಸ್ ಫಿನಾಲಿ. ಸರ್, ಯಾರು ಗೆಲ್ಬೇಕು ಸರ್?
ಸಂಗೀತ ವಿನ್ ಆದ್ರೆ ಬೆಸ್ಟ್ ಸರ್.
ಸರ್, ಏನಕ್ಕೆ ಸರ್?
ಅವಳು ನೋಡೋಕೆ ಚೆನ್ನಾಗಿ ಅವಳು ಸರ್, ಆ ಎಫರ್ಟ್ ಹಾಕಿ ಆಡ್ತಾ ಇದ್ದಾರೆ ಸರ್. ಎಲ್ಲ ಅವ್ರದ್ದು ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, ಅದಕ್ಕೆ ಸರ್.
ಸರ್, ಯಾರು ಗೆಲ್ಬಾರ್ದು ಬಿಗ್ ಬಾಸ್ ಮನೆ?
ಗೆಲ್ಲಬಾರ್ದು ಅಂದ್ರೆ ಸರ್, ವಿನಯ್ ಅವರು ಗೆಲ್ಲಬಾರ್ದು.
ಏನಕ್ಕೆ ಸರ್?
ಅವ್ರದ್ದು ಅಟಿಟ್ಯೂಡ್ ಭಾಳ ಇದೆ ಸರ್.
ಹಾಂ, ಮತ್ತೆ ಸರ್, ಡ್ರೋನ್ ಪ್ರತಾಪ್ ಅವ್ರ ಬಗ್ಗೆ ಹೇಳ್ಬೇಕಾದ್ರೆ?
ಡ್ರೋನ್ ಪ್ರತಾಪ್ ಅವ್ರ ಬಗ್ಗೆ ಸರ್, ಅವರು ಈಗ ಈ ಲಾಸ್ಟ್ ವೀಕಲ್ಲಿ ಸ್ವಲ್ಪ ಎಫರ್ಟಾಗಿ ಆಡ್ತಾ ಇದ್ದಾರೆ. ಬಟ್ ಅವರು ಸ್ವಲ್ಪ ಬೆಸ್ಟು, ಇನ್ನೂ ಪರ್ಫಾರ್ಮೆನ್ಸ್ ಬರಬೇಕು ಅವ್ರದ್ದು. ದೇಶದ ಬಗ್ಗೆ ಏನು ಹಳ್ಳಿಕಾರಿಂದ ಹಳ್ಳಿಯಿಂದ ಬಂದಿದ್ದವರು ಬೇರೆ, ಆದ್ದರಿಂದ ನಮ್ಮ ಹಳ್ಳಿಯ ಜನಗೆಲ್ಲ ಒಂದು ಅವರು ಒಂದು ಸ್ವಲ್ಪ ಎಫರ್ಟಾಗಿ ಚೆನ್ನಾಗಿ ಆಡ್ತಾಯಿದ್ದಾರೆ. ಈ ಲಾಸ್ಟ್ ವೀಕಲ್ಲಿ ತನಿಷಾ ಬೋಧ ಇವರೆಲ್ಲ ಮಿಕ್ಸ್ ಆಗಿ ಆಡ್ತಾ ಇದ್ದಾರೆ. ಅಲ್ಲಿ ಸ್ವಲ್ಪ ಸ್ಟೇಟ್ಮೆಂಟ್ ಕೊಡೋಕ್ಕೆ ಅವರು ಸ್ವಲ್ಪ ತಪ್ಪು ಮಾಡ್ತಾ ಇದ್ದಾರೆ. ಅದಕ್ಕೆ ಏನು ಪ್ರಾಬ್ಲಮ್ ಇಲ್ಲ, ಅವರು ಬರ್ಬೋದು ಫಿನಾಲ್ಗೆ.
ಓಕೆ.
ಓಕೆ.
ಅಮ್ಮ ನಮಸ್ತೆ.
ಹಾಂ, ನಮಸ್ತೆಪ್ಪ.
ಅಮ್ಮ, ಬಿಗ್ ಬಾಸ್ ನೋಡ್ತಿದ್ದೀರಾ?
ಬಿಗ್ ಬಾಸ್ ನೋಡ್ತೀವಿ ಬೆಳಗ್ಗೆ ಹೊತ್ತು.
ಹಾಂ
ಈ ಮಕ್ಳು ಬೇರೆ ಸುಧಾರ್ಸ್ಕೋಬೇಕು, ಅದು ಇದು ಮಾಡ್ಕೊಂಡು ಕೆಲಸ ಮಾಡ್ಕೊಂಡಿರ್ತೀನಿ.
ಹಾಂ
ಸಾಯಂಕಾಲದ ಹೊತ್ತು ಮಗ ಬರ್ತಾನೆ, ಅವ್ನು ಹಾಕೊಂಡು ಕೂತ್ಕೊತಾನೆ.
ಹಾಂ
ಇನ್ನೇನು ಮಾಡೋದು, ಯಾವಾಗಲೋ ಒಂದೊಂದು ಸತಿ ನೋಡ್ತೀನಿ ಅಷ್ಟೇಯ.
ಹಾಂ ಯಾರು ಇಷ್ಟ ಅಮ್ಮ ನಿಮಗೆ ಬಿಗ್ ಬಾಸ್ ಮನೆಯಲ್ಲಿ?
ಅವರಿಷ್ಟ ಇವರಿಷ್ಟ ಅಂತ ಹೆಂಗಪ್ಪ ಹೇಳೋದು ನಾವು?
ಯಾರು ಗೆಲ್ತಾರಮ್ಮ? ಇನ್ನ ಕೆಲವು ದಿನಗಳಿದಾವೆ, ಯಾರು ಬಿಗ್ ಬಾಸ್ ಮನೇಲಿ ಗೆಲ್ತಾ ಗೆಲ್ಬೇಕು?
ನೋಡೋಣ. ಏನೋ ಸಂತು ಗೆಲ್ತಾನೆ ಅಂತ ನಾವು ಅಂದ್ಕೊಂಡಿದ್ದೀವಿ.
ವರ್ತೂರ್ ಸಂತೋಷ.
ಹಾಂ,
ಅಮ್ಮ, ಏನು ಏನಕ್ಕೆ ಇಷ್ಟ ಅಮ್ಮ ಅವರು? ಏನಕ್ಕೆ ಗೆಲ್ಬೇಕಮ್ಮ?
ಏನಕ್ಕೆ ಇಷ್ಟ ಅಂತಂದರೆ ಏನೋ ಎಲ್ಲಾರಾದ್ರೂ ಒಂಚೂರು ಓಡಾಡ್ಕೊಂಡು ಇದು ಮಾಡ್ತಾನೆ, ಏನೋ ರೈತ ಗೆಲ್ಲಬೇಕು ಅಂತ ನಮ್ದು ಆಸೆ ಅಷ್ಟೇ. ಯಾರಿಷ್ಟ ಅಂತಂದರೆ ಆ ಹುಡುಗಿ ಒಬ್ಳಿದ್ದಾಳೆ ನೋಡು, ಸು ಹಾಂ ಸಂಗೀತ, ಅವಳು ಸ್ವಲ್ಪ ಇಷ್ಟ.
ಸಂಗೀತ. ಹಾಂ, ಓಕೆ ಅಮ್ಮ, thank you ಅಮ್ಮ.
ಹಾಂ ಸ.
ಸರ್, ಇನ್ನೊಂದು ಒಂದೊಂದು ವಾರ ಇದೆ ಗ್ರ್ಯಾಂಡ್ ಫಿನಾಲಿ, ಯಾರು ಸರ್ ಗೆಲ್ಬೇಕು?
ಹಾಂ ಸರ್, ನಮಗೆ ವರ್ತೂರ್ ಸಂತೋಷ್ ಅವ್ರು ಗೆಲ್ಬೇಕು ಸರ್.
ಏನಕ್ಕೆ ಸರ್?
ಸರ್, ಅವರು ಹಳ್ಳಿಕಾರ್ ಬಗ್ಗೆ ಎಷ್ಟೊಂದು ಮಾಹಿತಿಗಳು ಕೊಡ್ತಾರೆ, ಆಮೇಲೆ ರೈತರಿಗೆ ಸಖತ್ ಪ್ರೋತ್ಸಾಹಿಸ್ತಾರೆ. ಅವ್ರು ಗೆದ್ದರೆ ಎಲ್ಲ ಕರ್ನಾಟಕದ್ದು ಒಳ್ಳೇದಾಗುತ್ತೆ ಅಂತ ಅವ್ರು ಆಮೇಲೆ ರೈಸ್ ಮಾಡ್ತೀನಿ ಅಂತ ಅಂದವ್ರೆ ಹಳ್ಳಿಕಾರ್ ಬಗ್ಗೆ. ನಾವು ರೈತರಾಗಿ ಅದನ್ನು ಪ್ರೋತ್ಸಾಹಿಸಬೇಕು ಅಂತ ಆಸೆ ಅಷ್ಟೆ. ಗೆಲ್ಲಿ ಬಿಡಲಿ, ಅವರು ನಮಗೆ ಎಲ್ ಇದು ಒಂಥರ ಈ ಮೋಟಿವೇಶನ್ ಥರ ಇದು ಮಾಡ್ತಾರೆ.
ಮೋಟಿವೇಶನ್.
ಅದಕ್ಕೆ ಅವ್ರಿಗೆ ನಾವು ಸಪೋರ್ಟ್ ಮಾಡೇ ಮಾಡ್ತೀವಿ ಸರ್.
ನಿಮ್ಮ ಓಟು?
ಹ್ಞೂ, ನಾವು ಓಟ್ ಅವ್ರಿಗೆ.
ಡ್ರೋನ್ ಪ್ರತಾಪ್ ಅವ್ರ ಬಗ್ಗೆ ಹೇಳ್ಬೇಕು.
ಅವ್ರು ಡ್ರೋನ್ ಪ್ರತಾಪ್ ಅವರು ಅವರು ಕೆಲಸ ಅವ್ರು ಮಾಡ್ತಾ ಇದ್ದಾರೆ. ಅವರು ಒಂದು ಕೈಲಿ ಕಿಚನ್ ಕೈಲಿ ಒಂದು ಕೈ ಡ್ರೋನ್ ಆಗಿರಬೇಕು, ಇನ್ನೊಂದು ಕೈ ವರ್ತೂರ್ ಆಗಿರ್ಬೇಕು ಸರ್ ಅಷ್ಟೇ. ಯಾಕಂದರೆ ಅವರು ನಮ್ಮ ರೈತರು ಮಕ್ಳುಗಳು, ಅವರು ಬೆಳಿಬೇಕು ಅಷ್ಟೇ ಸರ್.
ಏನೇ. Okay, thank you.